ಎಲ್ಲರಿಗೂ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಸಜಾತಿ ಒತ್ತಕ್ಷರಗಳ ವಾಕ್ಯಗಳನ್ನು ವಾಚನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಮಾಡೋಣ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಇಲ್ಲಿ ಸಜಾತಿ ಒತ್ತಕ್ಷರಗಳ ಕೊಡಲಾಗಿದೆ. ಈ ಸಜಾತಿ ಒತ್ತಕ್ಷರಗಳ ಒಂದು ವಾಕ್ಯಗಳನ್ನು ಕೂಡ ಇಲ್ಲ ಬರೆಯಲಾಗಿದೆ. ಆ ವಾಕ್ಯಗಳನ್ನು ನಾವು ಇವತ್ತು ಓದೋಣ. ಕ ಚಿಕ್ಕು ಬೆಕ್ಕು ಹಕ್ಕಿ ಹಿಡಿಯಿತು. ಚಿಕ್ಕು ಬೆಕ್ಕು ಹಕ್ಕಿ ಹಿಡಿಯಿತು. ಇಲ್ಲಿ ಸಜಾತಿ ಒತ್ತಕ್ಷರಗಳು ನೋಡಿ, ಕಗೆ ಕದ ಒತ್ತಕ್ಷರ, ಇಲ್ಲಿ ಕಗೆ ಕದ ಒತ್ತಕ್ಷರ, ಕಗೆ ಕದ ಒತ್ತಕ್ಷರ. ಹೌದಾ? ಅಕ್ಕ ಮಕ್ಕಳಿಗೆ ಸಕ್ಕರೆ ಹಂಚಿದಳು. ಇಲ್ಲಿಯೂ ಕೂಡ, ಇಲ್ಲಿಯೂ ಕೂಡ, ಇಲ್ಲಿಯೂ ಕೂಡ ಸಜಾತಿ ಒತ್ತಕ್ಷರ ಬಂದಿವೆ. ಇನ್ನು ಗ ಸುಗ್ಗಿಯ ಕಾಲ ರೈತರಿಗೆ ಹಿಗ್ಗು. ಇಲ್ಲಿ ಇಲ್ಲಿ ಸಜಾತಿ ಒತ್ತಕ್ಷರಗಳು. ನೋಡು ಅವರ ಹಗ್ಗ ಜಗ್ಗಾಟ. ಇಲ್ಲಿ ನೋಡಿ ಸಜಾತಿ ಒತ್ತಕ್ಷರಗಳು. ಇನ್ನು ಚ ತಾಯಿ ನನಗೆ ಅಚ್ಚು ಮೆಚ್ಚು. ಚು ಚು ಸಜಾತಿ ಒತ್ತಕ್ಷರಗಳು. ಹೆಚ್ಚು ವೆಚ್ಚ ಮಾಡಬೇಕು ಎಚ್ಚರ ಎನ್ನುವಳು. ಚು ಚ ಚ ಸಜಾತಿ ಒತ್ತಕ್ಷರಗಳು. ಇನ್ನು ಜ ಅಜ್ಜನಿಗೆ ಗೊಜ್ಜು ಮಜ್ಜಿಗೆ ಬೇಕು. ಅಜ್ಜನಿಗೆ ಗೊಜ್ಜು ಮಜ್ಜಿಗೆ ಬೇಕು. ಇಲ್ಲಿ ನೋಡಿ, ಜಗೆ ಜದ ಒತ್ತಕ್ಷರ, ಜಗೆ ಜೋದ ಜದ ಒತ್ತಕ್ಷರ, ಜಗೆ ಜದ ಒತ್ತಕ್ಷರ. ಅಜ್ಜಿಗೆ ಬಜ್ಜಿ ಕಜ್ಜಾಯ ಬೇಕು. ಇಲ್ಲಿಯೂ ಕೂಡ ಮೂರು ಸಲ ಸಜಾತಿ ಒತ್ತಕ್ಷರ ಬಂದಿವೆ. ಇನ್ನು ಟ ಟ ಪುಟ್ಟ ಮಲಗಲಿ ಸಿಟ್ಟಾಗದೆ ತೊಟ್ಟಿಲು ತೂಗು. ಪುಟ್ಟ ಮಲಗಲಿ ಸಿಟ್ಟಾಗದೆ ತೊಟ್ಟಿಲು ತೂಗು. ಇಲ್ಲಿ ಮೂರು ಸಲ ಸಜಾತಿ ಒತ್ತಕ್ಷರ. ರೊಟ್ಟಿ ಮೊಟ್ಟೆ ತಿಂದರೆ ರಟ್ಟೆ ಗಟ್ಟಿ. ರೊಟ್ಟಿ ಮೊಟ್ಟೆ ತಿಂದರೆ ರಟ್ಟೆ ಗಟ್ಟಿ. ಇಲ್ಲಿ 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 ಮತ್ತು ಇಲ್ಲಿ ಸಜಾತಿ ಒತ್ತಕ್ಷರಗಳು. ಇನ್ನು ಡ ದನದ ದೊಡ್ಡಿಗೆ ಗಿಡ್ಡ ಹಸು ಗುಡ್ಡದಿಂದ ಬಂತು. ದನದ ದೊಡ್ಡಿಗೆ ಗಿಡ್ಡ ಹಸು ಗುಡ್ಡದಿಂದ ಬಂತು. ಇಲ್ಲಿ ಒಂದು, ಇಲ್ಲಿ ಇಲ್ಲಿ ಸಜಾತಿ ಒತ್ತಕ್ಷರ.
ಕಬಡ್ಡಿ ಆಡುವಾಗ ಅಡ್ಡ ಬರಬೇಡ. ಇಲ್ಲಿ ಬಗೆ ಬದ ಒತ್ತಕ್ಷರ, ಡಿಗೆ ಡದ ಒತ್ತಕ್ಷರ, ಡಗೆ ಡದ ಒತ್ತಕ್ಷರ, ಎರಡು ಸಲ ಇಲ್ಲಿ ಒತ್ತಕ್ಷರ ಬಂತು. ಣ, ಚಿಕ್ಕಣ್ಣ ತಂಗಿಗೆ ಹಣ್ಣು ಬೆಣ್ಣೆ ತಂದನು. ಇಲ್ಲಿ ನೋಡಿ, ಮೂರು ಸಲ ಇಲ್ಲಿ ಒತ್ತಕ್ಷರ ಬಂತು. ತಂಗಿ ಕಣ್ಣೀರು ಒರೆಸಿಕೊಂಡು ಹಣ್ಣು ತಿಂದಳು. ಇಲ್ಲಿಯೂ ಕೂಡ ಎರಡು ಸಲ ಒತ್ತಕ್ಷರ ಬಂತು. ಇನ್ನು ತ, ಅತ್ತ ಇತ್ತ ನೋಡಿ ಎತ್ತರದಿಂದ ಜಿಗಿದೆನು. ಅತ್ತ ಇತ್ತ ನೋಡಿ ಎತ್ತರದಿಂದ ಜಿಗಿದೆನು. ಇಲ್ಲಿ ತ ತ ತ ಮೂರು ಸಲ ತದ ಒತ್ತಕ್ಷರ, ಸಜಾತಿ ಒತ್ತಕ್ಷರ. ಅತ್ತೆ ಅತ್ತಿಗೆಯರ ಜೊತೆ ಬುತ್ತಿ ಊಟ ಮಾಡಿದೆನು. ಅತ್ತೆ ಅತ್ತಿಗೆಯರ ಜೊತೆ ಬುತ್ತಿ ಊಟ ಮಾಡಿದೆನು. ತೇ ತಿ ತಿ ಇವಕ್ಕೂ ಕೂಡ ಸಜಾತಿ ಒತ್ತಕ್ಷರ ಬಂದಿವೆ. ಇನ್ನು ದದ ಒತ್ತಕ್ಷರ. ಸಿದ್ಧ ಮುದ್ದೆ ತಿಂದು ಸದ್ದು ಮಾಡದೆ ಎದ್ದು ಹೋದ. ಸಿದ್ಧ ಮುದ್ದೆ ತಿಂದು ಸದ್ದು ಮಾಡದೆ ಎದ್ದು ಹೋದ. ಒಂದು ಎರಡು ಮೂರು ನಾಲ್ಕು. ಮುದ್ದಳೆಯ ಸದ್ದಿಗೆ ಮುದ್ದು ಮಗುವಿನ ನಿದ್ದೆ ಹಾಳು. ಮದ್ದಳೆಯ ಸದ್ದಿಗೆ ಮುದ್ದು ಮಗುವಿನ ನಿದ್ದೆ ಹಾಳು. ಇಲ್ಲಿ ನೋಡಿ, ನಾಲ್ಕು ಸಲ ಒತ್ತಕ್ಷರ ಬಂದಿದೆ. ಇನ್ನು ನ ಒತ್ತಕ್ಷರ. ಅತ್ತೆ ದೊಣ್ಣೆಯಲ್ಲಿ ಅನ್ನ ತಿನ್ನಲು ಕೊಟ್ಟಳು. ಅತ್ತೆ ದೊಣ್ಣೆಯಲ್ಲಿ ಅನ್ನ ತಿನ್ನಲು ಕೊಟ್ಟಳು. ಇಲ್ಲಿ ಇಲ್ಲಿ ಇಲ್ಲಿ. ಕೆನ್ನೆ ಸವರಿ ಬೆನ್ನು ತಟ್ಟಿ ಚೆನ್ನಾಗಿ ಬಾಳು ಎಂದಳು. ಕೆನ್ನೆ ಸವರಿ ಬೆನ್ನು ತಟ್ಟಿ ಚೆನ್ನಾಗಿ ಬಾಳು ಎಂದಳು. ಕೆನ್ನೆ ಬೆನ್ನು ಚೆನ್ನಾಗಿ, ಇಲ್ಲಿ ಮೂರು ಸಲ ಒತ್ತಕ್ಷರ ಬಂದಿವೆ, ಸಜಾತಿ ಒತ್ತಕ್ಷರ. ಅಪ್ಪು ಅಪ್ಪನ ಒಪ್ಪಿಗೆ ಪಡೆದು ಟೊಪ್ಪಿಗೆ ಧರಿಸಿದ. ಅಪ್ಪು ಅಪ್ಪನ ಒಪ್ಪಿಗೆ ಪಡೆದು ಟೊಪ್ಪಿಗೆ ಧರಿಸಿದ. ಇಲ್ಲಿ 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 ನಾಲ್ಕು ಸಲ ಸಜಾತಿ ಒತ್ತಕ್ಷರ ಬಂದಿದೆ. ಊಟದಲ್ಲಿ ತುಪ್ಪ ಉಪ್ಪೇರಿ ಉಪ್ಪಿನಕಾಯಿ ಚಪ್ಪರಿಸಿದ. ಊಟದಲ್ಲಿ ತುಪ್ಪ ಉಪ್ಪೇರಿ ಉಪ್ಪಿನಕಾಯಿ ಚಪ್ಪರಿಸಿದ. ಇಲ್ಲಿ ಲಗೆ ಲದ ಒತ್ತಕ್ಷರ, ಇದು ಕೂಡ ಸಜಾತಿ. ಇಲ್ಲಿ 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 ಇವೆಲ್ಲವೂ ಸಜಾತಿ ಒತ್ತಕ್ಷರಗಳು. ಈ ಒಂದು ವಿಡಿಯೋ ತಮಗೆ ತಿಳಿದಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇರಿ.